ತನ್ನ ಸರ್ವಸ್ವವೂ ಗಂಡನೇ ಎಂದು ಎಲ್ಲವನ್ನೂ ಅನುಸರಿಸಿ ನಡೆವ ಹೆಂಡತಿ. ಆದರೆ ಗಂಡ ಮಾತ್ರ ಹೆಂಡತಿಯನ್ನು ಮನೆಗೆಲಸ ಮಾಡುವ, ತಾನು ಹೇಳಿದಂತೆ ನಡೆಯುವ ಕೆಲಸದಾಳು ಎಂದುಕೊಂಡಿದ್ದಾನೆ ಈ ಮೂರ್ಖ ಗಂಡ. ಎಲ್ಲ ದಂಪತಿಗಳು ಕೇಳಲೇಬೇಕಾದ ಕತೆ ಇದು. ಸಂಜೆ ಹೊತ್ತು. ಬಸ್ಸಿಳಿದು ಮನೆ ದಾರಿ ಹಿಡಿದಿದ್ದ ಮುಕುಂದ. ಎಲ್ಲರಂತೆ ಯಾವಾಗ ಮನೆ ಸೇರೇನು, ಹೆಂಡತಿ ಮಕ್ಕಳ ಮೊಗ ನೋಡೇನು ಎಂಬ ಅಭಿಲಾಷೆಯಾಗಲಿ ಚಡಪಡಿಕೆಯಾಗಲಿ ಆತನಿಗಿಲ್ಲ. ಅವನಲ್ಲಿದ್ದ ಚಿಂತೆಯೆಂದರೆ ತನ್ನ ಊಟ, ತಿಂಡಿ, ಕಾಮನೆಗಳ ಸುವ್ಯವಸ್ಥೆ. ಹಾಗೆಂದು ಅವನಿಗೆ ಮನೆ, ಹೆಂಡತಿ, ಮಕ್ಕಳು ಇಲ್ಲವೆಂದಲ್ಲ. ಇದ್ದಾರೆ. ಖಾಸಗಿ ಕಂಪನಿಯೊಂದರ ನೌಕರಿಯಲ್ಲಿದ್ದು ತನ್ನ ಬೇಕು ಬೇಡಗಳನ್ನರಿತು ಊಟ, ಉಪಚಾರ, ಶಯನಗಳಲ್ಲಿ ಸರಿಯಾದ ಸಹಕಾರ ನೀಡುವ ಮನುಷ್ಯಪ್ರಾಣಿ ಎಂದೇ ಅವನೆಣಿಕೆ. ಅಲ್ಲದೆ ಆಕೆಗೂ ಒಂದು ಮನಸ್ಸಿದೆ, ಪ್ರೀತಿಯ ಮಾತು, ಆದರದ ಆಶಯ, ನೆಮ್ಮದಿಯ ಬದುಕು ಬಯಸುತ್ತಾಳೆ ಎಂಬ ಅರಿವು ತನ್ನ ಮನದೊಳಗೆ ಇದುವರೆಗೂ ಮುಕುಂದ ತಂದುಕೊಂಡವನಲ್ಲ. ಅಂದು ಕಾಫಿಯೊಂದಿಗೆ ಬಾಳೆಕಾಯಿ ಬಜ್ಜಿ ಹೆಂಡತಿಯಲ್ಲಿ ಮಾಡಿಸಿ ತಿನ್ನಬೇಕೆಂದು ಲೆಕ್ಕ ಹಾಕಿದವನೇ ಅದರ ರುಚಿಯನ್ನು ನಾಲಿಗೆಗೆ ತಂದುಕೊಳ್ಳುತ್ತಾ ಮನೆ ತಲುಪಿದ ಮುಕುಂದ. ಅವನ ಕೈಯಲ್ಲಿ ಪೇಟೆಯಿಂದ ಕೊಂಡುಕೊಂಡ ಒಂದು ಬಾಳೆಕಾಯಿಯ ಚಿಪ್ಪು ಇತ್ತು. ಬಾಳೆಕಾಯಿ ಬಜ್ಜಿ ಕೂಡಲೇ ತಯಾರಾಗಬೇಕೆಂದು ಆಜ್ಞೆ ಮಾಡುವ ಸನ್ನಾಹದಲ್ಲಿದ್ದವನಿಗೆ ಹೆಂಡತಿ ಹೊರ ಬಾಗಿಲಲ್ಲಿ ಕಾಣಿಸದಾದಾಗ ಸಿಟ್ಟು ನೆತ್ತಿಗೇರಿತು. ಗುಡುಗಿದ, "ಎಲ್ಲಿ ಹಾಳಾಗಿ ಹೋದೆಯೇ? " ಮಕ್ಕಳಿಗೆ ತಿಂಡಿ ತಿನ್ನಿಸುತ್ತಿದ್ದ ಮಾಧವಿ ಪತಿಯ ಒಡಕು ಗುಡುಗು ನುಡಿಗೆ ಹೊರಬಂದು ನಿಂತಳು. ಗಂಡ ದುಡಿಮೆಯಿಂದ ಶ್ರಮಪಟ್ಟು ಬಂದಾಗ ಆತನನ್ನು ನಗುಮೊಗದಿಂದ ಸ್ವಾಗತಿಸಬೇಕೆಂಬ ಸಾಮಾನ್ಯ ಪರಿಜ್ಞಾನವೂ ಇಲ್ಲವೇನೇ ನಿಂಗೆ? ಕಿಡಿಗಣ್ಣು ಹೊರಳಿಸಿದ. ಸದಾ ಗಂಡನ ಯೋಗಕ್ಷೇಮದಲ್ಲಿ ನಿರತಳಾಗಿ, ಪತಿಗೆ ತಕ್ಕ ಸತಿಯಾಗಿ, ಗೃಹಕೃತ್ಯಗಳನ್ನು ಸರಿಯಾಗಿ ಪೂರೈಸಿ, ಯೋಗ್ಯ ಗೃಹಿಣಿಯಾಗಿ, ಮನೆಗೆ ಬಂದ ಅತಿಥಿಗಳನ್ನು ಸತ್ಕರಿಸಿ ಆದರ್ಶ ನಾರೀಮಣಿ ಎನಿಸಿಕೊಳ್ಳಬೇಕು ಎಂದು ಸಂಪ್ರದಾಯಬದ್ಧಳಾದ ಅವಳ ಅಪ್ಪ ಅಮ್ಮ ತಿಳಿಸಿದ್ದರು. 4 ವರ್ಷಗಳಾಚೆ ಪತಿಗೃಹಕ್ಕೆ ಕಾಲಿಡುವ ವೇಳೆ ಆಕೆಯೂ ಇದಕ್ಕೆ ಪೂರಕವಾಗಿ ಯೋಚಿಸಿದ್ದಳು. ದಂಪತಿಗಳಿಬ್ಬರೂ ಅನ್ಯೋನ್ಯತೆಯಿಂದ ಬಾಳಿ ಮಾನವಕುಲಕ್ಕೆ ಮಾದರಿಯಾಗಿ ಬದುಕಬೇಕೆಂದು ಬಯಸಿದ್ದಳು. ಆದರೆ ಜೀವನ ಜೋಡೆತ್ತಿನ ಗಾಡಿಯಲ್ಲಿ ಎರಡೂ ಎತ್ತುಗಳೂ ಸಮ್ಮುಖವಾಗಿದ್ದರೆ ತಾನೇ ಪಯಣ ಸುಗಮವಾಗಲು ಸಾಧ್ಯ. ಆದರ್ಶ ದಾಂಪತ್ಯಕ್ಕೂ ಸುಸಂಸ್ಕಾರ ಸುಕೃತ ಫಲ ಬೇಕು. ಗೃಹಸ್ಥನ ಪ್ರತಿಯೊಂದು ಶ್ರೇಯೋಭಿವೃದ್ಧಿಗೂ ತನ್ನ ಮಡದಿಯ ಸಹಕಾರ ಬೇಕಾದಂತೆ ಗೃಹಿಣಿಯಾದವಳಿಗೂ ತನ್ನ ಪತಿಯ ಪ್ರೀತಿಪಾತ್ರ ಸಹಾಯ ಅಗತ್ಯ ತಾನೆ. ಗಂಡನ ರೇಗಾಟ, ಕೂಗಾಟ, ಆರ್ಭಟದ ಅರಿವು ಮದುವೆಯಾದ ಹೊಸತರಲ್ಲಿ ಮಾಧವಿಗೆ ಅನುಭವವಾದರೂ ಸಹನಾಮಯಿಯಾದ ಆಕೆಗೆ ಕ್ರಮೇಣ ಸರಿಹೋಗುತ್ತಾನೆಂಬ ನಂಬಿಕೆ ಭರವಸೆಯಿಂದ ಬದುಕಿದ್ದಳು. ಸದಾ ಸಿಡಿಮಿಡಿಗುಟ್ಟುವ ಪತಿಯ ಜೊತೆ 4 ವರ್ಷ ಬಾಳುವೆ ಮಾಡಿ ಎರಡು ಮಕ್ಕಳನ್ನು ಹೊತ್ತು ಹೆತ್ತು ಕೊಟ್ಟದ್ದಲ್ಲದೆ ದಂಪತಿಗಳು ಅನ್ಯೋನ್ಯ ಕೊಟ್ಟು ಪಡೆಯುವಂತಹ ಪ್ರೀತಿ, ಪ್ರೇಮ, ನಯ, ವಿನಯ, ಕ್ಷಮ, ತ್ಯಾಗ ಮೊದಲಾದ ಜೀವನ ಮೌಲ್ಯಗಳನ್ನು ಇದುವರೆಗೆ ಕೊಟ್ಟಿದ್ದಾಳೇ ವಿನಃ ಪಡೆದಿರಲಿಲ್ಲ. ಇದಕ್ಕಾಗಿ ನಿರೀಕ್ಷಿಸಿ ನಿರಾಸೆಗೊಂಡಳು. ಮುಕುಂದನ ಒರಟುತನ ಮಿತಿಮೀರಿದಾಗ ಆಕೆಯೂ ಇತ್ತೀಚೆಗೆ ಉದ್ದಟತನ ತೋರುತ್ತಾಳೆ. ಹೂಂ, ನಗುಮೊಗ ತೋರಬೇಕಂತೆ. ಇದೆಲ್ಲ ಇಲ್ಲಿ ಒನ್ ವೇ ಟ್ರಾಫಿಕ್ ಮನದಲ್ಲಂದುಕೊಂಡು ಅವನಲ್ಲಿ ದೃಷ್ಟಿ ನೆಟ್ಟಳು. ಯಾಕೆ ಹಾಗೆ ಮುಖ ಗಂಟು ಹಾಕುತ್ತೀಯಾ? ನಿನಗೆ ಹೇಳಿದ್ದು ಮೊದಲು ಕುಡಿಯಲಿಕ್ಕೆ ಏನಾರೂ ತಂದಿಟ್ಟು. ಈ ಬಾಳೆಕಾಯಿ ಹೆಚ್ಚಿ ಬೇಗ ಬಜ್ಜಿ ಮಾಡು. ಇನ್ನೂ ಲೇಟಾದರೆ ಆತ ಮತ್ತೂ ಕೋಪಿಷ್ಠನಾಗುತ್ತಾನೆ. ಸುಮ್ಮನೆ ಯಾಕೆ ಹಗರಣ ಎಂದು ಬಗೆದವಳೇ ಮಕ್ಕಳಿಗೆಂದು ಮಾಡಿದ್ದ ಕಾಫಿಯನ್ನೇ ತಂದಿಟ್ಟಳು. ಕಾಫಿ ಲೋಟ ತುಟಿಗಿಟ್ಟ ಮುಕುಂದ ಹೂಂ, ಇದು ಕಾಫಿಯೋ ಅಲ್ಲ ಕಲಗಚ್ಚೋ ಎಂದವನೇ ಲೋಟವನ್ನು ನೆಲದಲ್ಲಿ ಬೀಸಿ ಒಗೆದು ಕುಳಿತಲ್ಲಿಂದ ದಡಬಡ ಎದ್ದ. ಚೆಲ್ಲಿಹೋದ ಕಾಫಿಯ ಬಗೆಗೆ ಆಕೆಗೆ ಸಂಕಟವಾಯಿತು. ಯಾಕ್ರೀ ಇಂತಹ ಬುದ್ಧಿ ಬೆಳೆಸ್ಕೊಂಡಿದ್ದೀರಾ? ನನಗೂ ನೋಡಿ ನೋಡಿ ಅನುಭವಿಸಿ ಸಾಕಾಗಿ ಹೋಗಿದೆ. ಮಕ್ಕಳಿಗೆಂದು ಮಾಡಿದ ಕಾಫಿ ಅದು. ಅರ್ಜೆಂಟಾಗಿ ಕೇಳಿದರೆಂದು ಅದನ್ನೇ ತಂದಿಟ್ಟೆ. ಸ್ವಲ್ಪನಾದರೂ ಮನುಷ್ಯತ್ವ ಇಲ್ಲದವರಂತೆ ವರ್ತಿಸುತ್ತಿದ್ದೀರಲ್ಲ. ಇದು ಬೇಡ ಬೇರೆಯೇ ಮಾಡಿಕೊಡು ಅಂದಿದ್ದರೆ ಸಾಲದಿತ್ತೇ? ಹೀಗೆ ಅನ್ಯಾಯವಾಗಿ ಹಾಳು ಮಾಡಬೇಕಿತ್ತೇ? ಮಕ್ಕಳಿಗಾದರೂ ಕೊಡುತ್ತಿದ್ದೆ ಗೊಣಗುತ್ತಾ ಚೆಲ್ಲಿದ ಕಾಫಿಯನ್ನು ಒರೆಸಿ ತೆಗೆಯುತ್ತಿದ್ದಳು. ಏನೇ, ನನಗೇ ಎದುರುತ್ತರ ಕೊಡುವ ಧೈರ್ಯ ಬಂತೇ ನಿನಗೆ? ಆಕೆಯ ಬೆನ್ನಿಗೆ ದಬದಬ ಏಟು ಹಾಕಿದ.
ಅನಿರೀಕ್ಷಿತ ಪೆಟ್ಟಿನಿಂದ ತತ್ತರಿಸಿದ ಅವಳು ಅಳಲು ತೊಡಗಿದಳು. ಮೂಕ ಪ್ರೇಕ್ಷಕರಂತೆ ನೋಡುತ್ತಿದ್ದ ಮಕ್ಕಳು ಹೆದರಿದ ಗುಬ್ಬಚ್ಚಿಗಳಂತೆ ಅಮ್ಮನ ಸೆರಗಿನೆಡೆ ಅಮರಿದವು. ಅವರನ್ನಲ್ಲೇ ಬಿಟ್ಟು ತನ್ನ ರೂಮು ಸೇರಿಕೊಂಡನು ಮುಕುಂದ. ಮಾಧವಿಗೆ ನೋವಾಗಿದ್ದು ಮುಕುಂದನ ಏಟಿನಿಂದಲ್ಲ. ಗಂಡ ಇಂದು ಸುಧಾರಿಸುತ್ತಾನೆ, ನಾಳೆ ಸುಧಾರಿಸುತ್ತಾನೆ ಎಂದು ಜಾತಕ ಪಕ್ಷಿಯಂತೆ ಕಾದಿದ್ದು ವ್ಯರ್ಥವಾಯಿತಲ್ಲದೆ ಇನ್ನೂ ಬಿಗಡಾಯಿಸುತ್ತದೆ ಎಂದು ತೀರಾ ವ್ಯಥೆಪಟ್ಟಳು. ತವರಿಗೆ ಹೋಗಿಬಿಡಲೋ ಎಂಬ ಯೋಚನೆ ಸುಳಿಯಿತಾದರೂ ಬೇಡ, ಇಲ್ಲಿ ಇದ್ದುಕೊಂಡೇ ಆತನನ್ನು ತಿದ್ದಬೇಕು. ಆತನ ಒರಟು ಬುದ್ಧಿಗೆ ತನ್ನ ಸೋಮಾರಿತನವೇ ಮದ್ದು ಎಂದುಕೊಂಡು ರಾತ್ರಿ ಅಡುಗೆ ಮಾಡದೆ ಹಸುಳೆಗಳಿಗೆ ಒಂದಿಷ್ಟು ತಿಂಡಿ ತಿನ್ನಿಸಿ ಅಲ್ಲೇ ನೆಲದಲ್ಲಿ ಹಾಸಿಕೊಂಡು ಮಲಗಿದಳು. ರಾತ್ರಿ ಊಟಕ್ಕೆ ಹೆಂಡತಿ ಈಗ ಕರೆಯುತ್ತಾಳೆ ಮತ್ತೆ ಕರೆಯುತ್ತಾಳೆ ಅಂದುಕೊಂಡಿದ್ದವನಿಗೆ ನಿರಾಸೆಯಾಯಿತು.
ಹಾಗೇ ನಿದ್ರಿಸೋಣವೆಂದರೆ ಹೊಟ್ಟೆ ಬೇರೆ ತಾಳ ಹಾಕುತ್ತಿತ್ತು. ಹೆಂಡತಿಯನ್ನೆಬ್ಬಿಸಿ ಊಟ ಹಾಕೆಂದು ಕೇಳಲು ಅಭಿಮಾನ ಅಡ್ಡಿ ಬಂತು. ಮತ್ತೆ ಅಡುಗೆ ಮನೆಗೆ ನುಗ್ಗಿ ಅಡುಗೆಗಾಗಿ ತಡಕಾಡಿದ. ಮಧ್ಯಾಹ್ನದ ಒಂದಿಷ್ಟು ಅನ್ನ, ಒಂದು ಸೌಟು ಸಾರು ಬಿಟ್ಟರೆ ಬೇರೇನೂ ಅಲ್ಲಿರಲಿಲ್ಲ. ಅದನ್ನೇ ಕಲಸಿಕೊಂಡು ತಿಂದು ಹೊರ ಬಂದುಬಿಟ್ಟ. ಮಾಧವಿಯ ಸೂಕ್ಷ್ಮದೃಷ್ಟಿ ಅದನ್ನೆಲ್ಲ ಪಹರೆ ನಡೆಸಿತು. ಮುಕುಂದ ಯಾಕೆ ಹೀಗೆ ಮಾಡುತ್ತಾರೆ? ಕುಡಿತ, ಜೂಜು, ಇಸ್ಪೀಟು ಮೊದಲಾದ ದುಶ್ಚಟಗಳೊಂದೂ ಇಲ್ಲದ ಈತ ಅವಿವೇಕಿತನ, ಮುಂಗೋಪ ಯಾಕೆ ತೋರಿಸುತ್ತಾರೆ? ಈ ಶತ್ರು ಇಲ್ಲದೆ ಹೋದರೆ ಎಷ್ಟು ಒಳ್ಳೆಯ ವ್ಯಕ್ತಿ ಈತ. ಇವನ ರಿಪೇರಿಯ ಬಗೆಯೆಂತು? ತಿಳಿಯದಾದಳು ಮಾಧವಿ. ಯಾವುದಕ್ಕೂ ಒಂದಿಷ್ಟು ದಿನ ಆಲಸಿಗಳಾಗಿರುವುದೇ ಲೇಸೆಂದು ತೀರ್ಮಾನಿಸಿದಳು. ಮುಂದಿನ ದಿನಗಳಲ್ಲಿ ಮಾಧವಿಯ ವ್ಯಕ್ತಿತ್ವವೇ ಬದಲಾಯಿತು. ಸದಾ ಚುರುಕಾಗಿ ಓಡಾಡುತ್ತಿದ್ದವಳು ಸೋಮಾರಿಯಾದಳು. ದಿನನಿತ್ಯ ಗಂಡ ಮೆಚ್ಚುವ ಅಡುಗೆ ಮಾಡುತ್ತಿದ್ದಾಕೆ ಬರೇ ಗೊಡ್ಡು ಸಾರು, ಗೊಜ್ಜು ಚಟ್ನಿ ಮಾಡುತ್ತಿದ್ದಳು. ಈ ರುಚಿಹೀನ ಸಪ್ಪೆ ಭೋಜನ ಮೆಚ್ಚದ ಮುಕುಂದ ಮಡದಿಯನ್ನು ಹೊಡೆದು ಬಡೆದು ಮಾಡುವುದು, ಅದೆಲ್ಲವನ್ನೂ ಸಹಿಸುತ್ತಾ ನಿರ್ಲಿಪ್ತತೆಯಿಂದ ಇರುವುದನ್ನು ರೂಢಿ ಮಾಡಿಕೊಂಡವಳು ಮಾಧವಿ. ಇದರಿಂದಾಗಿ ಮುಕುಂದನ ಸಮಸ್ಯೆ ಇನ್ನೂ ಜಟಿಲವಾಯಿತಲ್ಲದೆ ಬಗೆಹರಿಯಲಿಲ್ಲ. ತನ್ನ ರೇಗಾಟಕ್ಕೆ ಏಟಿಗೆ ಪ್ರತಿಕ್ರಿಯೆ ತೋರದೆ ನಿರ್ಜೀವ ಗೊಂಬೆಯಂತಿರುವ ಪತ್ನಿಯನ್ನು ಏನು ಮಾಡುವುದಕ್ಕೂ ತೋಚದೆ ಸಹಿಸದಾದ ಮುಕುಂದ. ಈ ಪರಿಸ್ಥಿತಿಗಿಂತ ಮೊದಲಿನ ಸ್ಥಿತಿಯೇ ವಾಸಿ ಎಂದೆಣಿಸಿ ಪರಿಹಾರಕ್ಕಾಗಿ ಚಿಂತಿಸಿದ. ಹಾಗಿದ್ದವನಿಗೆ ನೆನಪಾಗಿದ್ದು ಸ್ನೇಹಿತ ನಿರಂಜನನ ಬೆಚ್ಚನೆಯ ಮನೆ, ವೆಚ್ಚಕ್ಕೆ ಹೊನ್ನು, ಇಚ್ಛೆಯರಿತು ನಡೆವ ಸತಿ, ಸ್ವರ್ಗಕ್ಕೆ ಕಿಚ್ಚು ಹಾಕ ಎನ್ನುವಷ್ಟು ಸುಖಿ ನಿರಂಜನ. ಇದಕ್ಕೇನು ಅವನಲ್ಲಿದ್ದ ಸೂತ್ರ? ಏನು ಹೋಟೆಲೂಟ ಒಲ್ಲದ ಸಾಯೇಬ್ರು ಇತ್ತೀಚೆಗೆ ಹೋಟೆಲ್ಲಿಗೆ ಶರಣು ಬೀಳುವುದು? ಮುಖದಲ್ಲೂ ಆತಂಕದ ಗೆರೆ ಎದ್ದು ಕಾಣುತ್ತಿದೆ. ಮನೆಯಾಕೆ ಮನೆಯಲ್ಲಿಲ್ಲವೇನೋ? ಮುಂದಿನ ಮಧ್ಯಾಹ್ನ ಆಪ್ತ ಸ್ನೇಹಿತನಾದ ಸಹೋದ್ಯೋಗಿ ನಿರಂಜನನು ಕೇಳಿಯೇ ಬಿಟ್ಟ. ಈ ಸಮಯವನ್ನೇ ಕಾಯುತ್ತಿದ್ದ ಮುಕುಂದ ಇತ್ತೀಚೆಗೆ ತನಗೂ ತನ್ನಾಕೆಗೂ ನಡೆದಿರುವ ಮನಸ್ತಾಪ ಮತ್ತಾಗಿರುವ ಶೀತಲ ಸಮರ ಎಲ್ಲವನ್ನೂ ಸವಿವರವಾಗಿ ತಿಳಿಸಿ, ನಿರಂಜನ, ನೀನು ಹೇಗೋ ನಿನ್ನ ಮಡದಿ ಮಕ್ಕಳನ್ನು ಅಲ್ಲದೆ ನಿಮ್ಮಮ್ಮನನ್ನೂ ಜೊತೆಯಲ್ಲಿರಿಸಿಕೊಂಡು ಅನ್ಯೋನ್ಯವಾಗಿ ಬಾಳುತ್ತೀಯ. ಆ ಗುಟ್ಟೇನು ಸ್ವಲ್ಪ ನನಗೂ ತಿಳಿಸುತ್ತೀಯಾ? ನೋಡೋ ಮುಕುಂದ, ಇದರಲ್ಲಿ ಗುಟ್ಟೇನೋ ಬಂತು? ಪ್ರೀತಿಯ ಮಾತಿನಿಂದ ಮಡದಿಯನ್ನೇಕೆ ರಾಜ್ಯವನ್ನೇ ಗೆಲ್ಲಬಹುದು ಅಂತಾರೆ. ತಮ್ಮ ಪತ್ನಿಯನ್ನು ವಶಕ್ಕೆ ತೆಗೆದುಕೊಳ್ಳಬೇಕೆಂದು ಬಯಸುವವರು ಅವಳನ್ನು ಪ್ರೀತಿಯಿಂದ ಕಾಣಬೇಕು. ಪ್ರೀತಿಯ ಮಾತಿಗೆ ಸೋಲದವರು ಈ ಪ್ರಪಂಚದಲ್ಲಿ ಯಾರೂ ಇಲ್ಲ ಕಣೋ. ಮಾನವರನ್ನೇಕೆ, ದೇವರನ್ನೂ ಒಲಿಸುವುದಕ್ಕಾಗಿ ಭಕ್ತಿಶ್ರದ್ಧೆಗಳಿಂದ ಹೊಗಳಿ ಹೊಗಳಿ ಸ್ತುತಿಸುತ್ತೇವೆ. ಏನೋ ಹೇಳುತ್ತಿದ್ದೀ ನಿರಂಜನ? ಪ್ರೀತಿ ಪ್ರೇಮ ಹೊಗಳಿಕೆ ಎಂದು? ಮೂರು ಹೊತ್ತು ಹೆಂಡತಿಯ ಹಿಂದೆ ಸುತ್ತುತ್ತಾ ಇದ್ದರೆ ನನ್ನ ತಲೆಯ ಮೇಲೆ ಹತ್ತಿ ಕೂರುತ್ತಾಳಷ್ಟೆ ನನ್ನಾಕೆ. ನಾನು ಹೇಳಿದ ಹಾಗೆ ಇರಬೇಕಲ್ಲದೆ ಆಕೆಯ ಮುಷ್ಟಿಯೊಳಗೆ ನಾನಿರುವುದು ಹೇಗಾದೀತು? ಅಲ್ಲದೆ ಸತಿಯೊಡನೆ ಸಲ್ಲದ ಸಲಿಗೆ ತೋರಿಸಬಾರದು ಎಂದು ನನ್ನಮ್ಮ ಇದ್ದಾಗ ಹೇಳುತ್ತಿದ್ದರು.
ಇಲ್ಲಿಯೇ ಕಣೋ ನೀನು ತಪ್ಪಿದ್ದು. ಪ್ರೀತಿಗೂ ಸಲಿಗೆಗೂ ಬಹಳ ಅಂತರವಿದೆ. ಪ್ರೀತಿ ಇದ್ದಲ್ಲೇ ನಿನ್ನಾಜ್ಞೆ ನೆರವೇರುವುದಕ್ಕೆ ಸಾಧ್ಯ. ಅವಳೇನಾದರೂ ಅಕ್ರಮವಾಗಿ ನಡೆದರೆ, ತಪ್ಪು ಕೆಲಸ ಮಾಡಿದರೆ, ನಿನ್ನ ಆದಾಯಕ್ಕೆ ಮೀರಿ ಖರ್ಚು ಮಾಡಿದರೆ ನೀನಾಕೆಯನ್ನು ಖಂಡಿಸಬೇಕು. ಬದಲಾಗಿ ಮಾತು ಮಾತಿಗೆ ಮುನಿಸು, ಅನವಶ್ಯಕ ತಪ್ಪು ಹುಡುಕುವುದು, ರೇಗುವುದು, ಹೊಡೆಯುವುದು ಮಾಡಿದರೆ ನಿನ್ನ ಮೇಲೆ ಆಕೆಗೆ ಸೇಡು ದ್ವೇಷ ಉಂಟಾಗಬಹುದು, ತಿರಸ್ಕಾರ ಬೆಳೆಯಬಹುದು.
ನೀನು ಇಷ್ಟಪಟ್ಟಾಗೆಲ್ಲ ನಿನ್ನಾಕೆ ನಗುಮೊಗ ತೋರಬೇಕು, ಸಹಕಾರ ಕೊಡಬೇಕು. ನಿನ್ನಾಕೆಗೆ ಹೀಗಿರುವುದಕ್ಕೆ ಅವಳೂ ಒಂದು ಮನುಷ್ಯಳು ತಾನೆ, ಯಂತ್ರ ಅಲ್ಲವಲ್ಲ. ಮಡದಿಯ ಮೇಲೆ ರಾಕ್ಷಸ ಪ್ರವೃತ್ತಿಯಿಂದ ಕಾಣುವುದು, ಬಲಪೂರ್ವಕವಾಗಿ ಅಧಿಕಾರ ಚಲಾಯಿಸುವವನು ಮೂರ್ಖನೇ ಸರಿ. ಅಧಿಕಾರ ನಡೆಸಬೇಕಾದಲ್ಲಿ ದರ್ಪ ದಬ್ಬಾಳಿಕೆಗಿಂತ ಪ್ರೀತಿಯ ಮಾತೇ ಹೆಚ್ಚು ಕೆಲಸ ಮಾಡುತ್ತದೆ. ಆಕೆಯ ಮನಸ್ಸಿಗೆ ಹತ್ತಿರದವನಾಗಿ ಆಕೆಯನ್ನು ಗೌರವಿಸು. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ. ಎಲ್ಲಿ ನಾರಿಯರು ಪೂಜಿಸಲ್ಪಡುತ್ತಾರೋ, ಗೌರವಿಸಲ್ಪಡುತ್ತಾರೋ ಅಲ್ಲಿ ದೇವತೆಗಳು ವಾಸ ಮಾಡುತ್ತಾರೆ ಎನ್ನುತ್ತಾರೆ. ಇದೊಂದೇ ಮಾತಿನ ಮೇಲಿಂದ ಮನೆಯೊಳಗೆ ಸ್ತ್ರೀಯನ್ನು ಯಾವ ರೀತಿಯಿಂದ ನಡೆಸಿಕೊಳ್ಳಬೇಕೆಂದು ಅರಿವಾಗುವುದು. ಪತ್ನಿಯು ಮಾಡಿದ ಅಡುಗೆಯನ್ನು ಮುಕ್ತಕಂಠದಿಂದ ಹೊಗಳಬೇಕು. ಉದಾಹರಣೆಗೆ ಮೊನ್ನೆ ನಿನ್ನಾಕೆ ನೀಡಿದ ಕಾಫಿ ಚೆಲ್ಲಿ ವ್ಯರ್ಥ ಮಾಡುವ ಬದಲು ಹೊಗಳಿಕೊಂಡು ಕುಡಿದಿದ್ದೇ ಆಗಿದ್ದರೆ ಮರುಕ್ಷಣದಲ್ಲೇ ಅದಕ್ಕಿಂತ ಮಿಗಿಲಾದ ರುಚಿಕಟ್ಟಾದ ನೀನು ಬಯಸುವಂತಹ ಕಾಫಿ ನಿನಗೆ ಸಿಗುತ್ತಿತ್ತು ಎನ್ನುವುದರಲ್ಲಿ ಸಂಶಯವಿಲ್ಲ ತಾನೆ? ಅಷ್ಟೆಲ್ಲ ಹಗರಣಕ್ಕೂ ಆಸ್ಪದವಿರಲಿಲ್ಲ ಅಲ್ಲವೇ? ಅದಕ್ಕಾಗಿಯೇ ಇನ್ನು ಮುಂದೆ ನಿನ್ನ ಪತ್ನಿಯ ಕೈಯಡುಗೆ ಗುಣಗಾನ ಮಾಡು. ತಾನು ಮಾಡಿದ ತಿಂಡಿ ತೀರ್ಥ ಎಷ್ಟರ ಮಟ್ಟಿಗೆ ರುಚಿಯಾಗಿದೆ ಎಂಬ ಅರಿವು ಆಕೆಗೂ ಇರುತ್ತದಲ್ಲವೇ? ತನ್ನಡುಗೆ ರುಚಿಹೀನವಿದ್ದರೂ ಸವಿಯೆಂದು ಸವಿದು ಬಿಡುವ ಗಂಡನ ಬಗ್ಗೆ ಹೆಂಡತಿಗೆ ಆದರ ಹೆಚ್ಚುತ್ತದೆ. ಪತ್ನಿಯನ್ನು ನಿಯಂತ್ರಣದಲ್ಲಿಡಬೇಕೆಂದರೆ ಆಕೆಯನ್ನು ಅತೀವ ಆದರದಿಂದ ಕಾಣಬೇಕು. ನೀನು ಆಕೆಯಿಂದ ಯಾವ ರೀತಿ ಬಯಸ್ತೀಯೋ ಅಂತೆಯೇ ಅವಳನ್ನು ಒಳ್ಳೆಯ ದೃಷ್ಟಿಕೋನದಿಂದ ನೋಡಬೇಕು. ಯಥಾ ದೃಷ್ಟಿ ತಥಾ ಸೃಷ್ಟಿ ಎಂಬ ಮಾತು ಗಂಡ ಹೆಂಡಿರಲ್ಲಿ ನಿಜಕ್ಕೂ ಸತ್ಯವಾದ್ದು. ನಿನ್ನ ದೃಷ್ಟಿಕೋನ ಒಳ್ಳೆಯದಾದರೆ, ಶುದ್ಧವಾಗಿದ್ದರೆ ಆಕೆ ಒಳ್ಳೆಯವಳಾಗುತ್ತಾಳೆ. ಕೆಟ್ಟವಳೆಂದು ನಿನಗೆ ತೋರಿದರೆ ಕೆಟ್ಟವಳೇ ಆಗ್ತಾಳೆ. ಆದ್ದರಿಂದ ಈವರೆಗಿನ ಕೋಪ ತಾಪಗಳನ್ನು ಮರೆತು ಆಕೆಯೊಡನೆ ಪ್ರೀತಿಯಿಂದ ವರ್ತಿಸು. ನಿಮ್ಮ ಮಧ್ಯೆ ನಸುನಗು, ಹಿತವಾದ ಮಾತು, ಮೃದುತಾಡನ ಹೆಚ್ಚಿನ ಆತ್ಮೀಯ ಸಂಬಂಧವನ್ನು ಪುನಃ ಉಂಟುಮಾಡಬಹುದು. ನಿನ್ನದೇ ತಪ್ಪೆಂದು ತಿಳಿದ ಬಳಿಕವೂ ತಿದ್ದಿ ಸರಿಮಾಡಲು ನಿನ್ನ ಗರ್ವ ಅಡ್ಡಿ ಮಾಡದಿರಲಿ. ಅಲ್ಲಿಗೆ ನಿನ್ನ ಸಮಸ್ಯೆ ಎಲ್ಲವೂ ಬಗೆಹರಿದು ಸ್ವಚ್ಛವಾಗುವುದು. ನೀನು ಗೆದ್ದಂತೆಯೇ. ಸ್ನೇಹಿತನ ಮಾತು ಮುಕುಂದನ ಮನಸ್ಸಿನಲ್ಲಿ ಒಳ್ಳೆಯ ಪರಿಣಾಮ ಮಾಡಿತು. ಅಂದು ಸಂಜೆ ಮನೆಗೆ ಹಿಂತಿರುಗುವ ವೇಳೆ ಮಡದಿಗೆ ಮಲ್ಲಿಗೆ ಹೂ, ಮಕ್ಕಳಿಗೆ ಹಣ್ಣು ಕೊಂಡು ತಂದ. ಆತ ಮಾಧವಿಯನ್ನು ಪ್ರೀತಿಯಿಂದ ಕರೆದ.
ಅವಳ ಮುಡಿಗೆ ತಾನೇ ಮಲ್ಲಿಗೆ ಮುಡಿಸಿ ಆಕೆ ನೀಡಿದ ಕಾಫಿಯನ್ನು ಮನಸಾರೆ ಹೊಗಳಿದ. ರಾತ್ರಿ ಊಟ ಹೊತ್ತಲ್ಲೂ ಬರೇ ಸಾರು ಅನ್ನವನ್ನು ಮೃಷ್ಟಾನ್ನ ಉಂಡಂತೆ ಉಂಡು ಮುಕ್ತವಾಗಿ ಹೆಂಡತಿಗೆ ಹೊಗಳಿಕೊಂಡು ತಿಂದು ತೇಗಿದ. ರಾತ್ರಿ ಮಲಗಿದ ಮೇಲೂ ಕಾಮರಹಿತನಾಗಿ ಪ್ರೇಮವನ್ನೇ ತೋರಿದ ಗಂಡನನ್ನು ನೋಡಿ ಮಾಧವಿಗೆ ಅತ್ಯಾಶ್ಚರ್ಯವಾಯಿತು. ಏನ್ರೀ ನಿಮ್ಮ ವರ್ತನೆ ಇಂದು ವಿಚಿತ್ರವಾಗಿದೆ. ನಾನು ಕನಸು ಕಾಣುತ್ತಿಲ್ಲವಲ್ಲ? ಇಲ್ಲ ಕಣೆ, ಇಂದಿನಿಂದ ನಾನು ಮೊದಲಿನ ಮನುಷ್ಯನಲ್ಲ. ಇಷ್ಟು ದಿನ ನನ್ನ ಮನಸ್ಸಿಗೆ ಮುಸುಕಿದ್ದ ಮಾಯೆ ಇಂದು ಸರಿಹೋಯಿತು. ನನ್ನ ಸ್ನೇಹಿತ ನಿರಂಜನ ಈ ಕೆಲಸ ಮಾಡಿದ. ಯಥಾ ದೃಷ್ಟಿ ತಥಾ ಸೃಷ್ಟಿ ಎಂಬ ನೀತಿ ಸೂಕ್ತಿ ತಿಳಿಸಿ ನಮ್ಮ ದೃಷ್ಟಿಕೋನ ಸರಿಯಿದ್ದರೆ ಅದರ ಪರಿಣಾಮ ನಮಗೆ ಒಳ್ಳೆಯದೇ ತರುತ್ತದೆ. ದೋಷಯುಕ್ತವಾಗಿದ್ದರೆ ಅದರಿಂದ ದೋಷವೇ ಉಂಟಾಗುತ್ತದೆ. ಇದು ಗಂಡ ಮಾತ್ರವಲ್ಲ, ಹೆಂಡತಿಯೂ ಪಾಲಿಸಬೇಕಾದ ಹಿತವಚನ ಎನ್ನುತ್ತಾ ಪತ್ನಿಯನ್ನು ತಬ್ಬಿದ. ಮಾಧವಿಯಲ್ಲೂ ಮುಸುಕಿದ್ದ ಸೋಮಾರಿತನ ಸರ್ರನೆ ಸರಿಯಿತು. ಅವಳ ಸಹಿಷ್ಣುತೆಯ ನಿರೀಕ್ಷೆಯಂತೆ ಮುಕುಂದ ಬದಲಾದ. ಇಬ್ಬರಲ್ಲೂ ಆತ್ಮೀಯತೆ ಉಕ್ಕಿತು. ಮದುವೆ ಎಂಬ ಸಂಬಂಧದಲ್ಲಿ ಗಂಡ ಹೆಂಡತಿ ಇಬ್ಬರು ಪ್ರೀತಿ, ಬಾಂಧವ್ಯ ಹಾಗೂ ನಂಬಿಕೆ ಸದೃಢವಾಗಿದ್ದರೆ ಮುಂದೆ ಆ ಮಕ್ಕಳ ಭವಿಷ್ಯನೂ ಉಜ್ವಲವಾಗಿ ರೂಪಿಸ್ಬೋದು. ಇದು ನನ್ನ ಅನಿಸಿಕೆ ಅಷ್ಟೇ. ನಿಮ್ಮ ಅನಿಸಿಕೆಗಳಿಗಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಯಾರು ಕಥೆನ ಕೇಳ್ತಿದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.
ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.